ನಮಸ್ಕಾರ ವೀಕ್ಷಕರೇ, ಜೆಡ್ ನೈನ್ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಲ್ಲೇಶ್. ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿ ಗ್ರಾಮದಲ್ಲಿ ಪಟ್ಟನಾಯಕನಹಳ್ಳಿ ಮಠದ ಆವರಣದಲ್ಲಿ ಪಟಿಕಸ್ಪುರಿ ಮಠದಲ್ಲಿ ಇಂದು ಆವರಣದಲ್ಲಿ ಗಣೇಶನ ವಿಶೇಷ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ಮತ್ತು ಊರಿನ ಗ್ರಾಮಸ್ಥರು ಮತ್ತು ಸ್ವಾಮೀಜಿಗಳು ಮತ್ತು ಮೆಂಬರ್ಗಳು ಮತ್ತು ಊರಿನ ಅಕ್ಕಪಕ್ಕ ಎಲ್ಲ ಗ್ರಾಮಸ್ಥರು ಕೂಡ ಸೇರಿ ಈ ಒಂದು ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಿದ್ದಾರೆ. ಮತ್ತು ವಿಶೇಷವಾಗಿ ಮಠದ ಮಕ್ಕಳು, ಮಠದ ಸ್ವಾಮೀಜಿಯವರು ವಿಶೇಷ ಕಾಳಜಿಯನ್ನು ವಹಿಸಿ ಈ ಒಂದು ಗಣೇಶನ ಹಬ್ಬನ ಸಡಗರ ಸಂಭ್ರಮದಿಂದ ವಿಜೃಂಭಣೆಯಿಂದ ಈ ಒಂದು ಆಚರಿಸಿ ಈ ಒಂದು ಹಬ್ಬಕ್ಕೆ ಒಂದು ಮೆರುಗನ್ನು ತಂದಿದ್ದಾರೆ. ವಿಶೇಷವಾಗಿ ಹೇಳಬೇಕು.
ದೇವಾನ್ ದೇವತೆಗಳು ಬರಬೇಕಾಯ್ತು ನ್ಯಾಯಕ್ಕೆ. ಸುಬ್ರಹ್ಮಣ್ಯ ಬ್ರಹ್ಮಾಂಡನೆ ಮೂರು ಸುತ್ತಾಕಿ ಬಂದ, ಗಣಪತಿ ತಂದೆ ತಾಯಿಗಳನ್ನೇ ಸುತ್ತಿ ಈಗ ನಾನು ಗೆದ್ದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ, ನೀವು ನ್ಯಾಯ ಮಾಡಬೇಕು. ಆಗ ಶಾಸ್ತ್ರಕಾರರು, ವಿಚಾರಕಾರರು, ತರ್ಕಕಾರರು, ದೇವಾನ್ ದೇವತೆಗಳು ಬಂದರು. ಶ್ರೀಮನ್ನಾರಾಯಣನೇ ಬಂದ, ಅವನ್ನೇ ಜಡ್ಜಾಗಿ ಕೂಡ್ಸಿದ್ರು. ಹಾಗೆ ಹೇಳ್ತಾರೆ, ಮಾತೃದೇವೋ ಭವ, ಪಿತೃದೇವೋ ಭವ. ತಂದೆ ತಾಯಿಗಳು ದೇವ್ರಿಗಿನ್ನ ಹೆಚ್ಚು. ನೋಡಿ, ತಂದೆ ತಾಯಿಗಳನ್ನು ಯಾವ ರೀತಿ ಕಾಣಬೇಕು ಹಾಗೆ ಅಂತೇಳಿ ಕಲಿಬೇಕು. ತಂದೆ ತಾಯಿಗಳ ಸ್ಥಾನ ಯಾವುದು ಹಾಗೆ ಅಂತೇಳಿ ನಾವು ತಿಳ್ಕೊಳ್ಬೇಕು. ಹಾಗೇನೆ ನಮಗೆ ಆಶ್ರಯ ಕೊಟ್ಟಂಥ ಈ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಹೆಚ್ಚು. ಹಾಗಾಗಿ ರಾಷ್ಟ್ರಾದ್ಯಂತ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇದೊಂದು ದೊಡ್ಡ ಸಂಸ್ಕೃತಿಯಾಗಿ, ಉತ್ಸವವಾಗಿ, ಪರಂಪರೆಯಾಗಿ ಇವತ್ತು ಆಚರಣೆ ಆಗ್ತಾ ಇದೆ. ಮೊದಲೆಲ್ಲ ನಾವು ಚೌತಿಯ ಮೂಲಕ, ವ್ರತಗಳನ್ನು ಆಚರಣೆ ಮಾಡಿ ನಮ್ಮ ನಮ್ಮ ಮನೆಗಳಲ್ಲಿ ವಿಶೇಷ ಪೂಜೆ ನೈವೇದ್ಯ ಮಾಡಿ ದೇವ್ರಿಗೆ ಅರ್ಪಣೆ ಮಾಡ್ತಾಯಿದ್ವಿ, ಪೂಜೆ ಮಾಡ್ತಾಯಿದ್ವಿ. ಇವತ್ತು ಅದು ಉತ್ಸವ ಆಗಿ, ಸಂಸ್ಕೃತಿಯಾಗಿ, ಬಹಳ ದೊಡ್ಡ ಪರಂಪರೆಯಾಗಿ ಮಾರ್ಪಟ್ಟಿದೆ. ಗಣೇಶನನ್ನು ಎಲ್ಲ ಧರ್ಮದವರು ಕೂಡ ಪ್ರೀತಿಸ್ತಾರೆ, ಎಲ್ಲ ಧರ್ಮದವರು ಕೂಡ ಆರಾಧಿಸ್ತಾರೆ. ಗಣೇಶನ ವ್ಯಕ್ತಿತ್ವ ಅಷ್ಟು ಸುಂದರವಾದ ಮತ್ತು ಎಲ್ಲರೂ ಕೂಡ ಒಪ್ಪಿಕೊಳ್ಳಬಹುದಾದಂಥ ವ್ಯಕ್ತಿತ್ವ. ಅದು ಈ ದೇಶದ ಒಂದು ಸಂಸ್ಕೃತಿಯಾಗಿ ಮಾರ್ಪಾಟಾಗ್ತು ಅಂತಕ್ಕಂಥದ್ದು.